ಎಸ್, ಹಾಯ್, ಹಲೋ, ನಮಸ್ತೆ ಮಾತಾಡಗ್ಲ. ಸೊ ಇಡೀ ನಮ್ಮ ಮಲ್ತೊಂದುಲ್ಲ ಒಂಜಿ ಕ್ರೇಜಿ ಎಕ್ಸ್ಪೆರಿಮೆಂಟ್. ಸೊ ಆ್ಯಕ್ಚುಲಿ ನಮ್ಮ ಈ ಪಾಡುನ ಅಂಗಿಡ್ದು ತಿನ್ಪುನ ಫುಡ್ಡು ಪ್ರತಿಯೊಂಜಿಲ ಇತ್ತೆ ರೆಡಿಮೇಡ್ ಜಿಡ ರೆಡಿ ಟು ಯೂಸ್. ನಮ್ಮ ಅಂಗಿದ ರೆಡಿಮೇಡ್ ಪತರ್ಪ ಬಂಡ ನಮಕ್ ಟೈಲರ್ ನಡೆ ಪೋದು ಅಂಗಿನ ಪೊಲ್ಪದ ಪಾಡ್ಪೋನಾತ್ ಪಾಡುನಾತ್ ಪೇಷನ್ಸ್ ಇಜ್ಜಿ. ಸೊ ಟೈಮುಲ ಆತಿಜ್ಜಿ. ನಮ್ಮ ಅವೇ ನಮ್ಮ ಫುಡ್ದ ವಿಚಾರಕ್ಕೆ ಬತ್ತಂಡ, ಸೊ ಪ್ರತಿಯೊಂಜಿಲ ರೆಡಿಮೇಡ್ ತಿಕ್ಕೊಂಡು, ಲೈಕ್ ಪರೋಟ ಆವಡ್, ಚಪಾತಿ ಆವಡ್, ಇಡ್ಲಿ ಆವಡ್, ಪ್ರತಿಯೊಂಜಿ ಫುಡ್ಲ ರೆಡಿಮೇಡ್ ತಿಕ್ಕೊಂಡು. ದಾಲೆಜ್ಜಿ, ಸೀದಾ ಅವೇನು ಪತೊಂಬತ್ತದ ಕಾವಲಿದ ಮಿತ್ತದ ಕಾಯಣಾಂಡ್. ಸೊ ಕಾಯ್ದ ತಿಂಡಾಂಡ್. ಇಡ್ಲಿ ಲಂಚನೆ, ಪರೋಟ ಲಂಚನೆ, ಪ್ರತಿಯೊಂಜಿಲ. ಸೊ ಐತ ಎಫೆಕ್ಟ್ ಮಾತ್ರ ನೆಕ್ಸ್ಟ್ ದಿನ ಏನಾಪುಂಡು ಪಂದ್ ಸತ್ಯಲ ಗೊತ್ತುಜಿ. ನೆಕ್ಸ್ಟ್ ದಿನ ಎಂಕುಲು ಪೋವಡಾಯ್ನಿ ಸೀದಾ ಹಾಸ್ಪಿಟಲ್ಗೆ ಇಡ ಡಾಕ್ಟರ್ನ ಶಾಪುಗು, ಆ ರೆಡಿಮೇಡ್ ಫುಡ್ ಪೂರ ತಿಂದು. ಸೊ ಆ್ಯಕ್ಚುಲಿ ಯಾನ್ ದಾಯ್ ಈ ವಿಷಯದ ಬಗ್ಗೆ ಪಾತೆರೊಂದುಲ್ಲ ಪಂಡ, ಇಡೀ ನಮ್ಮ ಮಲ್ತೊಂದುಲ್ಲ ಒಂಜಿ ಕ್ರೇಜಿ ಎಕ್ಸ್ಪೆರಿಮೆಂಟ್. ಜರ್ ನಮ್ಮ ಯೂಟ್ಯೂಬ್ Nithesh Ajekar ಪಂದ್ ಚಾನೆಲ್ ಉಂಡು. ಸೊ ಪೋದು ಸಬ್ಸ್ಕ್ರೈಬ್ ಮಲ್ಪ್ಲೆ. ಅಂಚನೆ ಇನ್ಸ್ಟಾಗ್ರಾಮ್ ಉಡ್ಲ ಏರ್ ಪೂರ ನಲ್ಲ ಫಾಲೋ ಮಲ್ಜರು, ಫಾಲೋ ಮಲ್ಪ್ಲೆ. ದಯಪಂಡ ನಮ್ಮ ರೆಗ್ಯುಲರ್ ಅಪ್ಡೇಟ್ಸ್ ಪೂರ ಇನ್ಸ್ಟಾಗ್ರಾಮ್ ಉಡ್ಲ, ಯೂಟ್ಯೂಬ್, ಫೇಸ್ಬುಕ್ ಪ್ರತಿಯೊಂದು ಎಟ್ಲ ಬರೋಂದಿಪ್ಪುಂಡು. ಸೊ ಐಕೋಸ್ಕರ. ಸೊ ಆ್ಯಕ್ಚುಲಿ ಕೆಲವು ಸರಿ ನಾನು ಥಿಂಕ್ ಮಲ್ದಿತ್ತೆ, ಇಂಚ ಬೈಕ್ ರೈಡ್ ಪೂರ ಪೋನಾಗ, ಇದು ಸಮ್ಮರ್ ಟೈಮ್ ಪೂರ ಇತ್ತೆ ಸಾಕಾದಿಪ್ಪುಂಡತ. ಇಡ ದುಮ್ಮು ನಾನು ಕೋರಿ ಮಿನಿ ತಿಂದು ಉಷ್ಣ ದಿಪ್ಪುಂಡು. ಅಪಗ ಒಂಜಿ ಬೊಂಡ ಮಿನಿ ಪರಂಡ ಜೀವಗ್ ಬಾರಿ ತಂಪಾಪುಂಡು, ಉಲ್ಲಾಸ ಆಪುಂಡು. ಸೊ ಕೆಲವು ಸರಿ ಹಂಗೆ ಥಿಂಕ್ ಮಲ್ದೆ, ಬೊಂಡಲ ಒಂಜಿ ರೆಡಿಮೇಡ್ ತಿಕ್ಕದಿಂದ ಲಾಯ್ಕ್ ಆತು ಮಾರೆ ಅಂದ್. ಸೊ ದಾಲ ಬೇಲೆ ಪೂಜಾತ ಅವೇನ ಅಡೆಗೆ ಜ್ಯೂಸ್ ತಲೆಕ ಕಲಾಡದ್ ಪರೋಲಿ. ಸೊ ಇನಿ ಒಂಜಿ ಕ್ರೇಜ್ ಎಕ್ಸ್ಪೆರಿಮೆಂಟ್ ಮಲ್ತೊಂದಲ್ಲ. ದಾಯ ಪಂಡ ನಮನ ಕೈಟುಂಡು ಇನಿ ರೆಡಿಮೇಡ್ ಬೊಂಡ. ಸೊ ತೂವಲಿ, ಉಂದೆ ಟೆಂಡರ್ ಕೋಕೋನಟ್ ವಾಟರ್ ಮಿಕ್ಸ್ಗೆ. ಸೊ ನೆಕ್ ಒಂಜೆಕ್ 12 ರೂಪಾಯಿ, ರಡ್ಡೆಕ್ 24 ರೂಪಾಯಿ. ಸೊ 12 ರೂಪಾಯಿದ ಬೊಂಡಲ ನಮಕ್ ಎಕ್ಸ್ಪೆರಿಮೆಂಟ್ ಮಲ್ಪರೆ ಒರಿಜಿನಲ್ ಬೊಂಡ ಬೋಡಾತ. ಜಸ್ಟ್ ಅ ಮಿನಿಟ್. ಎಕ್ಸ್ಪೆರಿಮೆಂಟ್ ಮಲ್ಪರೆ ನಮಕ್ ಒರಿಜಿನಲ್ ಬೊಂಡ. ಆ್ಯಕ್ಚುಲಿ ಒಂದು ಎಡ್ಡೆ ಊರ್ದ ಬೊಂಡ, ಒಂದು powder, coconut water mix plus ಪೌಡರ್ಗೆ, original ತಾರೆದ ಬೊಂಡದ ಪೌಡರ್ಗೆ. ಸೊ ನೆಟ್ ಆ್ಯಕ್ಚುಲಿ ಒಂದು ಒರಿಜಿನಲ್ ಟೇಸ್ಟ್ ಉಂಡ ಮತ್ತು ಒಂದು ಒರಿಜಿನಲ್ ಟೇಸ್ಟ್ ಉಂಡ ತೂಕ. ನೆಕ್ ನಮ್ಮ ಕೊರ್ನಿ 12 ರೂಪಾಯಿ, ನೆಕ್ಕಿತ್ತು 50 ರೂಪಾಯಿ. ಅವಲ ನೆಕ್ಕಿತ್ತ ಪೇಂಟೆಡ್ ಪೂರ 70 ರೂಪಾಯಿ ಉಂಡು ಬೊಂಡುಗು. ಸೊ ತೂಕ, ನೆಟ್ ಏತ್ ಗೊತ್ತುಂಡೆ? ನೆಟ್ ಇಪ್ಪುನು 250 ml. 250 ml ನೀರಿಗೆ ಪಾಡ್ದು ಮಲ್ಪೊಲಿಗೆ ನೆಟ್. ಸೊ ನೆಟ್ ಏತುಂಡು ಗೊತ್ತುಜಿ ನಮಕ್ ಬೊಂಡಡ್. ಗೆಟ್ ರಿಫ್ರೆಶ್ಡ್ ನ್ಯಾಚುರಲಿಗೆ. ಸೊ ಏತ್ ನ್ಯಾಚುರಲ್ ಉಂಡು ತೂಕ ಒಂದು. ಸೊ ನೆತ್ತ ಒಂಜಿ ಎಕ್ಸ್ಪೆರಿಮೆಂಟ್ ಮಲ್ಪುಗ. 12 ರೂಪಾಯಿ, 15 ಗ್ರಾಮ್ ಉಂಡು ಉಂತು. 250 ml ಮಲ್ಪೊಲಿಗೆ ಜ್ಯೂಸ್ ನೆಟ್ 15 ಗ್ರಾಮುಡು. 12 ರೂಪಾಯಿ ಏತ್ ಆಪುಂಡು ತೂಕ. ನೆಟ್ ಎಂಚ ಉಂಡು ತೂಕ ಅವನೇನು. ಸೊ ನೆಟ್ ಬರ ಬರೀತೇರು, ಪೊಟ್ಯಾಷಿಯಮ್ಗೆ, ಕ್ಯಾಲರಿಗೆ, ಕಾರ್ಬೋಹೈಡ್ರೇಟ್ಸ್ಗೆ ಪೂರ ಉಂಡಿಗೆ ನೆಟ್. ಸಂಕಮಸನ ಇಪ್ಪನ್ನ ದಾಲೆಜ್ಜಿ ಪೂರ ಉಂಡು.
ತೂಕ ಎಂಚ ಉಂಡು ಪಂದ್. ಆ್ಯಕ್ಚುಲಿ ಒಂದು ಎಂಚ ಮಲ್ಪೇರಿನ ಗೊತ್ತುಜಿ ಮಾರೆ. ಬೊಂಡ ಕೆಮಿಕಲ್ ಯೂಸ್ ಮಲ್ತು ಮಲ್ಪೇರ ಅತ್ ನಾರ್ಮಲ್ ಬೊಂಡ ಯೂಸ್ ಮಲ್ತದ ಮಲ್ಪೇರ, ಡ್ರೈ ಮಲ್ತದ. ಸೊ ನಿಕ್ಲೆ ಕೆರಂಗಣ ಗೊತ್ತಿತ್ತು ಕಮೆಂಟ್ ಮಲ್ಪಲಿ. ಸೊ ಆಲ್ರೆಡಿ ಮಾರ್ಕೆಟ್ ಉಂಡು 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 ಒಂದು ಟೆಂಡರ್ ಕೋಕೋನಟ್ the powder. ತೂಕ, ನಮ್ಮ ಜಾಸ್ತಿ ಟೈಮ್ ವೇಸ್ಟ್ ಮಲ್ಪುನು ಬರ್ಚಿ. ಇತ್ತೆ ಮಲ್ಪಗ ಒಂಜಿ ಕ್ರೇಜಿ ಎಕ್ಸ್ಪೆರಿಮೆಂಟ್. ಸೊ ನಮಗಿತ್ತ ಎಕ್ಸ್ಪೆರಿಮೆಂಟ್ ಮಲ್ಪರೆ ಬೋರ್ಡು ಒಂಜಿ ಲೋಟ ನೀರ್ಲ, ಒಂಜಿ ಲೋಟಲ, ಬೊಕ್ಕ ಒಂಜಿ ಕತ್ತಿ ಬೋರ್ಡು ನೇನು ಕೆತ್ತಾರೆ. ನಮ್ಮ ಎಕ್ಸ್ಪೆರಿಮೆಂಟ್ ಮಲ್ಪರೆ ಸುರೂಕು ಬೊಂಡ ಕೆತ್ತುಗ. ಒಂದು ಕೆತ್ತನಾಗನೆ ಒಂದು ಮಾರೆ. ಮೇಳೆ ಕೆತ್ತೋಡು. ಲತ್ತು ಬೊಂಡ, ಬಾರಿ ಲತ್ತು ಬೊಂಡ. ಬಾರ್ಲ ಹಾಕೊಂಡು ಹಿಂಗೆ ಕರ್ಕು ತಿನ್ಪುಣ್ ಪಂಡ ಬಾರಿ ಇಷ್ಟ ಬೊಂಡದ. ಸೊ ಬೊಂಡ ಕೆತ್ತದಾಂಡ್ ಬೊಂಡದ ಒರಿಜಿನಲ್ ಕೋಕೋನಟ್ ವಾಟರ್ನ ಈ ಬಾಟ್ಲು ಪಾಡ್ಗ. ಎಸ್, ಒಂದು ಆ್ಯಕ್ಚುಲಿ ಒರಿಜಿನಲ್ ಕೋಕೋನಟ್ ವಾಟರ್ ನಮ್ಮ ಊರ್ದ ಬೊಂಡದ. ಅವೇ ಕುಡೊಂಜಿ ಕೈಟ್ ನೀರುಂಡು. ಸೊ ನಮ್ಮ ನೀರಿಗೆ ಪಾಡ್ಗ tender coconut plus powder. So ತೂಕ ಒಂದು ಎಂಚ ಉಂಡು ಬಂದು. ಓ ಬೊಂಡ ಆ್ಯಕ್ಚುಲಿ ಟೇಸ್ಟ್ ಇಪ್ಪುನ್ ಪಂದ್ ತೂಕ. ಎಸ್, ಒಂಥರ ಸ್ಮೆಲ್ ಬಂದುಂಡು ಮಾರೆ. ಗ್ಲೂಕೋಸ್ ಲೆಕ್ಕ ಸ್ಮೆಲ್ ಬರೋದುಂಡು. ತೂಕ ಪಾಡ್ದು ಪೂರ ಪಾಡ್ಗ. ಒಂದು ಪಾಡ್ದು ಒಂಚೂರು ಅವೇನು ಹುನ್ ಮಲ್ಪುಗ ಅಲ್ಗಾಗ. ಒಂಜಿ ಸ್ಪೂನ್ ಇತ್ತನ ಮಿಕ್ಸ್ ಮಲ್ಪೊಲಿ. ಸ್ಪೂನ್ ಇಜ್ಜತ್ತ ಬೊಡ್ಸಿ. ತೂಕ, ಆಲ್ರೆಡಿ ಮಿಕ್ಸ್ ಆಂಡವು. ಸೊ ಆ್ಯಕ್ಚುಲಿ ಮಿಕ್ಸ್ ಆಂಡ್. ಸೊ ಒಂಜಿ ಕೈಟ್ ಉಂಡು ಒರಿಜಿನಲ್ ನಮ್ಮನ ಕೋಕೋನಟ್ ವಾಟರ್. ಸೊ ಒಂದು ಆ್ಯಕ್ಚುಲಿ ಮಿಕ್ಸೆಡ್ ಕೋಕೋನಟ್. ಸೊ ತೂವಲಿ ಎಂಚ ಉಂಡು ಬಂದು. ನೆತ್ತ ಸ್ಮೆಲ್ ಬೇತೆ, ನೆತ್ತ ಸ್ಮೆಲ್ ಬೇತೆ ಬರೋದುಂಡು. ಒಂದು ತೂಲಿ, ಆ್ಯಕ್ಚುಲಿ ಕ್ಲಿಯರ್ ಏತುಂಡು ಬಂದು, ಕ್ರಿಸ್ಟಲ್ ಕ್ಲಿಯರ್ ಉಂಡು ಒರಿಜಿನಲ್ ಬೊಂಡದ ನೀರು. ಒಂದು ನಮ್ಮ ಮಿಕ್ಸ್ ಮಲ್ತಿನ ನೆಕ್ ಜಾಸ್ತಿ ಅಂಡು ಕಮ್ಮಿ ಅಂಡು ಗೊತ್ತುಜಿ. ಒಂಜಿ ಪ್ಯಾಕೆಟ್ ಫುಲ್ ಪಾಡಿಯೆ. ಆಂಡಲ ಕಲ್ಲರ್ ಒಂಚೂರು ನಮ್ಮ ಬೇತೆನೆ ಉಂಡು, ಬೊಂಡದ ಕಲರ್ ಲೆಕ್ಕನೆ ಉಂಡು. ನೆಕ್ ಒಂಚೂರು ನೀರ್ಲ ಕೂಟೊಲಿ ಅಂತ ತೋಜುಂಡು ಮಾರೆ. ಸೊ ತೂಕ ಓವು ಮಸ್ತ್ ಟೇಸ್ಟ್ ಉಂಡು ಬಂದು. ಒಂದು ಆ್ಯಕ್ಚುಲಿ ಒಂಥರ ಪುಳಿ ಪುಳಿ ಒಂತೆ ಉಪ್ಪು ಉಪ್ಪು ಪೂರ ಪಾಡ್ಲೆಕ್ಕ ಉಂಡು ಮಾರೆ. ಈ ಒಂಜಿ ಟೆಂಡರ್ ಕೋಕೋನಟ್ ಪೌಡರ್ದ. ನಮ್ಮನ ನಾರ್ಮಲ್ ಬೊಂಡ ನಾರ್ಮಲ್ ಟೇಸ್ಟ್, ದಾಲ ಡಿಫ್ರೆನ್ಸ್ ಇಜ್ಜಿ. ಒಂದೊಂಚೂರು ಮಿನರಲ್ಸ್ ಪಂಡ ಒಂಚೂರು ಉಪ್ಪು ಪೂರ ಒಂಚೂರು ಪಾಡ್ಲೆಕ್ಕ ಉಂಡು. ಅಂಚ ಅಮ್ಮ ಕೊರ್ಕ ಎಂಚ ಪನ್ಪೇರು ತೂಕ. ಚೂರು ಟೇಸ್ಟ್ ಮಲ್ಪಲಿ, ಎಂಚ ಉಂಡು ಕೋಕೋನಟ್ ಪೌಡರ್ದ ಎಂಚ ಉಂಡು ಪನ್ಪೇರು.
ಒಂದು ಬನ್ನಂಗಾಯಿ ಬೊಂಡದ ನೀರ್ದಲೆ ಕಂಡು.
ಬನ್ನಂಗಾಯಿ ಬೊಂಡದ ನೀರು.
ಒಂದು ಪ್ಯೂರ್ ಬೊಂಡ, ಒಂದು ಬಾವೆ ಬೊಂಡದ, ಒಂದು ಚಪ್ಪೆ, ಒಂದಂತೆ ಬನ್ನಂಗಾಯಿ ಬೊಂಡದ.
ಇನ್ನೊಂಚೂರು ಸೀಪೆ ಜಾಸ್ತಿ ಮಲ್ದಿರು. ಸೊ ಆತೆ ಡಿಫ್ರೆನ್ಸ್ ನೆಕ್. ಸೊ ತೂಲೆ ಇಂಚ ಪೂರ ಪ್ರಾಡಕ್ಟ್ ಬೈದುಂಡು. ಒಂದು ಒಂಥರ ಸೀಪೆ ಸೀಪೆ ಪುಳಿ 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 ಉಂಟು ಮಾರೆ. ಒಂಥರ ಆಯ್ತಾ ಪರ್ನಗನೆ ಗೊತ್ತಾಪುಂಡು ಅವು ನ್ಯಾಚುರಲ್ ಹತ್ತು ಬಂದು. ಒಂದು ಒರಿಜಿನಲ್ ವಾಟರ್ ಕೋಕೋನಟ್ ವಾಟರ್, ಒಂದು ಮಿಕ್ಸ್ಡ್ ನೆಟ್ ಇರ್ನ. ಓ ಓ ಎಡ್ಡೆ.
ಎಡ್ಡೆ ಒಂದೇ ಅಂಚಿನ.
ಒಂದು ಮಿಕ್ಸ್ ಎಡ್ಡೆ ಅಜ್ಜ.
ಮಿಕ್ಸ್ ಪರ್ರೆಲ್ಲ ಬಲ್ಯ.
ಮಿಕ್ಸ್ ಎಡ್ಡೆಜ್ಜಿ.
ಎಡ್ಡೆಜ್ಜಿ. ಸೊ ಮಿಕ್ಸ್ ಪರ್ರೆಗ್ ಬಲ್ಲಿ ಪಲ ಪಂಡ ನೆಟ್ ಏನ ಪೂರ ಪಾಡ್ದಿಪ್ಪರೆಂದು ಗೊತ್ತಾಪುಜಿ. ಸೊ ಉನೇನ ದೆತ್ತ ಗೂಚಿಗ ಮಾರೆ ಬೊರ್ಚವು ನಮಕ್ ನಮಯ ಪಲ ಒಂದು ಒರಿಜಿನಲ್ ಬೊಂಡನೆ ಪರ್ಕ. ಒಂದು ಆ್ಯಕ್ಚುಲಿ ಜುವಗ್ಲೆ ಎಡ್ಡೆ, ನಮ್ಮನ ಹೆಲ್ತ್ಗ್ಲೆ ಎಡ್ಡೆ. ಆ ಪೊಡಿ ಪೂರ ಪರ್ಪನೆ ಹಿಡ್ದು ನಮ್ಮ ಒರಿಜಿನಲ್ ಬೊಂಡ ಪಂಡನೆ ನಮ್ಮನ ಜುವ ಗೆಡ್ಡೆ. ಸೊ ಐಕೆ ಬನ್ನಿ, ಒಂದು ತಿಕ್ಕರೆ ಮಾತ್ರ ನೆಕ್ ಜಾಸ್ತಿ ರೇಟ್ ಇಜ್ಜಿ, 12 ರೂಪಾಯಿ ತಿಕ್ಕೊಂಡು. ಸೊ 12 ರೂಪಾಯಿಗೆ ನೆಟ್ ಏನ ಪೂರ ಮಿಕ್ಸ್ ಮಲ್ದರ್ ಗ್ಯಾರಂಟಿ ಇಜ್ಜಿ. ಸೊ ತುಯರತ ಟೇಸ್ಟ್ ರಡ್ಡೆ ತಲ ಡಿಫ್ರೆನ್ಸ್ ಉಂಡು. ಒರಿಜಿನಲ್ ಬೊಂಡ ಎಪ್ಪಗ್ಲ ಒರಿಜಿನಲ್ ಬೊಂಡನೆ, ರೆಡಿಮೇಡ್ ಎಪ್ಪಗ್ಲ ರೆಡಿಮೇಡ್. ರೆಡಿಮೇಡ್ ಎಪ್ಪಲ ಒರಿಜಿನಲ್ ಆವರೆ ಚಾನ್ಸ್ ಇಜ್ಜಿ. ಅವು ಓವೇ ಆವಡ್, ಫುಡ್ ಆವಡ್ ಅಥವಾ ಒವ್ವೇ ಪ್ರಾಡಕ್ಟ್ ಆವಡ್. ಸೊ ಆತೆ ಒಂಜಿ ಈ ಟೆಂಡರ್ ಕೋಕೋನಟ್ ಪ್ಲಸ್ ಪೌಡರ್ದ ಒಂಜಿ ಕಿಂಜ ರಿವ್ಯೂ, ಆ್ಯಕ್ಚುಲಿ ಒಂಜಿ ಕಿಂಜ ಎಕ್ಸ್ಪೆರಿಮೆಂಟ್. ಸೊ ನಿಕ್ಲೆಗೆ ಏನೇನು ಕಮೆಂಟ್ ಮಲ್ಪ್ಲೆ. ಆ್ಯಕ್ಚುಲಿ ನಿಕ್ಲೆಗ್ಲ ಏನೇನು ಈ ಒರಿಜಿನಲ್ ಬೊಂಡ ಎಡ್ಡನ ಅಥವಾ ನೆತ್ತ ಪೌಡರ್ ಎಡ್ಡನ <laughs> ಕಮೆಂಟ್ ಮಲ್ಪ್ಲೆ. ಸೊ ಆತೆ ಈ ಒಂಜಿ ವಿಡಿಯೋ ಇಷ್ಟ ಆದಿತ್ತಂಡ ಫಾಲೋ ಮಲ್ತದು, ಅಂಚನೆ ಯೂಟ್ಯೂಬ್ ಏರ್ ಪ್ರತಿಯೊಂದುಲ್ಲಾರ ಸಬ್ಸ್ಕ್ರೈಬ್ ಮಲ್ಪ್ಲೆ. ಇಂಚಿನ special special content, crazy crazy video ಪೂರ ನೆಕ್ಸ್ಟ್ ನನ್ನ ಕಂಟಿನ್ಯೂಸ್ ಬರೊಂದಿಪ್ಪುಂಡು. ಸೊ ಐಕೋಸ್ಕರ. ಸೊ ಆತೆ ಒಂಜಿ ವಿಡಿಯೋಡು ನೆಕ್ಸ್ಟ್ ಒಂದು ಎಡೆ ವಿಡಿಯೋ ಸಿಕ್ಕಗ. ಅದ ಮುಟ್ಟ ಮಾತಾಡಗ್ಲ, ಟಾಟಾ, ಬಾಯ್ ಬಾಯ್.